ಜಾತಿ ಗಣತಿ ಅವ ಅವಸರದ ಬಗ್ಗೆ ವೇದೋತ್ಸವ ಮತ್ತು ವಿಜಯ ಬಿ ಜೆ ಸ್ಪೀಕರ್ ಅವರು ಆಡಳಿತ ಪಕ್ಷದಲ್ಲಿ ಕೈ ಇದ್ದಾರೆ ಅವರು ಸ್ಪೀಕರ್ ಆಗಲಿ ಗುಂಡ್ರಾವ್ ಉಸ್ತುವಾರಿ ನೀವು ಉಸ್ತುವಾರಿಯಾಗಿ ಗುಂಡ್ರಾವ್ ಸ್ಪೀಕರ್ ಆಗಿ ಎಂದು ಇದರ ಬಗ್ಗೆ ನಾವೇನು ಸಕಾರಾತ್ಮಕದ ಚಿಂತನೆ ಉಳ್ಳವರು ಸಕಾರಾತ್ಮಕವಾಗಿ ಮಾತಾಡ್ತಾರೆ ನಕಾರಾತ್ಮಕದ ಚಿಂತನೆ ಉಳ್ಳವರು ನಕಾರಾತ್ಮಕವಾಗಿ ಮಾತಾಡ್ತಾರೆ ಅದಕ್ಕೆ ನಾನು ಹೇಳಲಿಕ್ಕೇನು ಕೂಡ ಇಲ್ಲ ಅದು ಅವರವರ ಪ್ರಬುದ್ಧತೆ ಅವರವರ ಮೆಚುರಿಟಿ ಅದನ್ನು ಜನ ಅರ್ಥ ಮಾಡಿಕೊಳ್ತಾರೆ ರಾಜ್ಯದ ಹಿಂದುಳಿದ ವರ್ಗದ ಆಯೋಗ ಇಟ್ ಈಸ್ ಅನ್ ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅದು ಯಾವುದೇ ಒಂದು ಸರ್ಕಾರದ ಅಧೀನದಲ್ಲಿ ಯಾವುದೊಂದು ಸಂಘ ಅದನ್ನು ಬರಲಿಕ್ಕೆ ಸಾಧ್ಯ ಇಟ್ ಆಸ್ ಗಾಟ್ ಓನ್ ಇಂಡಿಪೆಂಡೆಂಟ್ ಅದಕ್ಕೆ ಐಡೆಂಟಿಟಿ ಅದಕ್ಕೆ ಅವ್ರಿಗೆ ಬೇರೊದ್ದು ಹೋಗ್ಲಿಕ್ಕೆ ಆಗೋದಿಲ್ಲ ನಾನೊಂದು ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನ್ ಬಾಡಿದ ಕಾರಣ ನಾವು ಅದನ್ನು ಕರೆದಕ್ಕೆ ಅವರು ಆರಾಮ್ ಬಂದು ಜನರಿಗೆ ಮಾಹಿತಿ ಕೊಡ್ತಾರೆ ನಾನು ಹೇಳುವುದೇನಂತ ಹೇಳಿದರೆ ನಾನು ಈ ರಾಜ್ಯದ ವಿಧಾನಸಭೆಯ ಸ್ಪೀಕರ್ ಆಗಿರ್ತೇನೆ ಆದರೆ ನನ್ನ ಕ್ಷೇತ್ರಕ್ಕೆ ನನ್ನ ಜಿಲ್ಲೆಗೆ ನಾನು ಯಾವಾಗಲೂ ಕೂಡ ಜನರ ಸೇವಕನಾಗಿ ನಾನು ಇರ್ತೇನೆ ಈ ನಾಡಿದ್ದು ಪ್ರಾರಂಭವಾಗಿ ಜನರು ಮತ್ತೆ ಗೊಂದಲ ಆಗುವ ಬದಲು ಜನರಿಗಿರುವಂಥ ಡೌಟ್ಗಳು ಮತ್ತು ಗೊಂದಲಗಳು ಮತ್ತು ಸಮಸ್ಯೆಗಳು ಏನಿದೆಯಾ ಅದನ್ನು ಮುಂಚಿತವಾಗಿ ಪಬ್ಲಿಕ್ ಜೊ ಜನಸಾಮಾನ್ಯರು ಮತ್ತು ಎಲ್ಲ ಜಾತಿ ಎಲ್ಲ ಮತ್ತು ಎಲ್ಲ ವರ್ಗದವರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಅವರ ಸಂಶಯನ ಬಗೆಹರಿಸಿ ಜನಸಾಮಾನ್ಯರು ಮತ್ತು ಎಲ್ಲ ಜಾತಿ ವರ್ಗದವರಿಗೆ ಅದನ್ನು ಸ ಸಲೀಸಾಗಿ ಇವತ್ತು ಅದನ್ನು ಸಮೀಕ್ಷೆ ಸೇರ್ಪಡೆಗೊಳಿಸಲಿಕ್ಕೆ ಒಂದು ಪ್ರಯತ್ನ ಪಟ್ಟರೆ ಅದರಲ್ಲಿ ಬೇರೆಯವ್ರಿಗೆ ಆಗುವಂಥ ಸಮಸ್ಯೆ ಏನು ಅಂತ ಬಹುಶಃ ನಾನು ಇವತ್ತು ಆಲೋಚನೆ ಮಾಡ್ತಾ ಇದ್ದೇನೆ ಆ ಆಲೋಚನೆ ಉತ್ತರ ಸಿಕ್ಕಿದಾಗ ನಿಮ್ಗೆ ಉತ್ತರ ಕೊಡ್ತೇನೆ ನೋಡಿ ಅದು ನನಗೆ ವಿಷಯ ಗೊತ್ತಿಲ್ಲ ರಾಜ ಹಿಂದುಳಿದ ವರ್ಗದವರು ತೀರ್ಮಾನ ಮಾಡಿದ್ದಾರೆ ನಾವು ಅದಕ್ಕೆ ಸಾಕಾರ ಕೊಡು ನಮ್ಮ ಜವಾಬ್ದಾರಿ ಆ ಇದರಲ್ಲಿ ನಾನು ಸಕಾರಾತ್ಮಕವಾಗಿ ಆಲೋಚನೆ ಮಾಡಿಕೊಂಡಿದ್ದರೆ ಇದನ್ನು ಯಶಸ್ಸು ಮಾಡಲಿಕ್ಕೆಲ್ಲ ಸಾಕಾರ ಕೊಡುವಂಥ ಜವಾಬ್ದಾರಿ ನಕಾರಾತ್ಮಕ ಆಲೋಚನೆ ಮಾಡಿಕೊಂಡ್ರೆ ಅದು ನಕಾರಾತ್ಮಕವಾಗಿ ಹೋಗ್ತದೆ ಆದಾಗ ನಾನು ಯಾವಾಗಲೂ ಪಾಸಿಟಿವ್ ನೇಚರ್ ಅಲ್ಲದೆ ನಂದು ನೆಗೆಟಿವ್ ನೇಚರ್ ಅಲ್ಲ ಯಾಕೆಂದರೆ ಪಾಸಿಟಿವ್ ನೇಚರ್ ಇದ್ದರೆ ಮಾತ್ರ ನಾವು ಸಂತೋಷದಿಂದ ನಾವು ಇರ್ತೇವೆ ಇಲ್ಲದಾಗ ನಾನು ಟೆನ್ಷನಲ್ಲಿ ಇರ್ತೇನೆ ಅದಕ್ಕೆ ನೆಗೆಟಿವ್ ನೇಚರ್ ನಾನೇನು ಮಾಡಲಿ ಅವ್ರಿಗೆ ಬಿಟ್ಟದ್ದು ಅಂದರೆ ನಾನು ಹೇಳಿದಿಷ್ಟೇ ಎಲ್ಲ ಸಮಾಧಾನದಿಂದ ಮತ್ತು ಸಮಾಧಾನದಿಂದ ಇರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಸರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ ಇದರಿಂದ ಯಾರಿಗೆ ಲಾಭ ಆಗಿದೆ ಅಂತ ಅವರ ಪ್ರಶ್ನೆ ಅದಕ್ಕೆ ನೋಡಿ ಇಷ್ಟು ವರ್ಷ ಒಂದು ಸಮ ಒಂದು ರೀತಿಯಲ್ಲಿ ಇವತ್ತು ಜನ ಜನ ಒಂದು ಅಧಿಕಾರಿಗೆ ಭಯದಿಂದ ಅಧಿಕಾರ ಮನವೊಲಿಸಿಕೊಂಡು ಅಧಿಕಾರ ಕಂಟ್ರೋಲ್ನಲ್ಲಿ ಕೆಂಪು ಕಲ್ಲೆ ಮತ್ತು ಕೆಲಸಗಾರರು ಕೆಲಸ ಮಾಡ್ತಿದ್ದರು ಸರಕಾರದ್ದು ಮನಗೊಂಡು ಇವತ್ತು ಈ ಪ್ರದೇಶದ ಕೆಲಸ ಕೆಂಪು ಕಲ್ಲಿನ ವ್ಯಾಪಾರ ಮಾಡುವವರು ಮತ್ತು ಕೆಲಸ ಮಾಡುವ ಕೂಡ ಸ್ವಾಭಿಮಾನ ಮತ್ತು ನೆಮ್ಮದಿ ಮತ್ತು ಧೈರ್ಯದಿಂದ ಅವರು ವ್ಯಾಪಾರ ಮಾಡಬೇಕಂತೇಳಿ ನಾವೆಲ್ಲ ನಿಯಮಗಳನ್ನು ಅದು ಬದಿಗಿರಿಸಿಕೊಂಡು ಅದಕ್ಕೆ ಆಗಿ ನಾವು ಇವತ್ತು ತಂದಿದ್ದೇವೆ ಅದೀಗ ರೂಲ್ಸ್ ಆಗಿ ಪರಿವರ್ತನೆ ಆಗ್ತಾ ಇವತ್ತು ಬರ್ತಾ ಇದೆ ಅಲ್ಟಿಮೇಟ್ಲಾಗಿ ಇದು ಎಲ್ಲರಿಗೂ ಕೂಡ ಇವತ್ತು ಪ್ರಯೋಜನ ಇವತ್ತು ಆಗ್ತದೆ ಅದಕ್ಕೆ ನನಗೆ ವಿಶ್ವಾಸ ಇದೆ ನಾವು ಇಷ್ಟೆಲ್ಲ ರೇಟನ್ನು ರಾಯಲ್ಟಿ ಕಡಿಮೆ ಮಾಡಿದಾಗ ನಿಯಮಗಳು ಕಡಿಮೆ ಮಾಡಿದಾಗ ಯಾರದೇ ಹಂಗಿನಲ್ಲಿ ವ್ಯಾಪಾರ ಮಾಡದೆ ಅವರೇ ಒಂದು ಸ್ವಾಬೀನದ ವ್ಯಾಪಾರ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಿದಾಗ ಪರೋಕ್ಷವಾಗಿ ಲಾಭವನ್ನು ಕಡಿಮೆ ಇಟ್ಟುಕೊಂಡು ಜನಸಾಮಾನ್ಯರಿಗೆ ಕಡಿಮೆ ರೇಟ್ನಲ್ಲಿ ಕೆಂಪು ಕಲ್ಲು ಮುಟ್ಟಿಸ್ತಾರೆ ನನಗೆ ವಿಶ್ವಾಸ ಇದೆ ಮೈಸೂರು ದಸರಾ ಯಾರು ಸರ್ ಇನಾಗ್ರೇಷನ್ ಮಾಡೋದು ಸರ್ಕಾರದ ನೋಡಿ ನಾನೀಗ ಪ್ರತಿಪಕ್ಷದ ಮಿತ್ರ ಸ್ಪೀಕರಾಗಿ ಸರಕಾರವು ತೀರ್ಮಾನ ಮಾಡ್ತದೆ ಯಾರು ಏನು ಹೇಗೆ ಹೇಳದಂತೇಳಿ ಕೊಂಡು ಇದಕ್ಕೆ ಸಂವಿಧಾನ ಸಂವಿಧಾನಬದ್ಧವಾಗಿರುವಂಥ ಎಲ್ಲ ವಿಚಾರಗಳಿದ್ದರೆ ಅದೆಲ್ಲ ಕೂಡ ಸರಿ ಇರ್ತದೆ ಬೆಂಗಳೂರಿನಲ್ಲಿ ಯಾಕೆ ಮೊನ್ನೆ ನಾನು ಕಾನ್ಫರೆನ್ಸ್ ಮುಗಿದು ಮತ್ತೆ ಬಂದಿದ್ದೇನೆ ಅದೊಂದು ರಿವ್ಯೂ ಮೀಟಿಂಗ್ ಇದೆ ಅಧಿಕಾರಿಗಳನ್ನು ಕೃತಜ್ಞ ಸಲ್ಲಿಸಬೇಕು ಅದಕ್ಕಾಗಿ ಬಹುಶಃ ಮತ್ತು ಮುಂದಿನ ನಾನು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ನಾನು ಹೋಗೋ ಕಾರಣ ಕೆಲವೊಂದು ಹಲವು ಬೇರೆ ಬೇರೆ ಕೆಲಸಗಳು ಕ್ಲಿಯರ್ ಫೈಲ್ ಕ್ಲಿಯರ್ ಮಾಡಲಿಕ್ಕಿದೆ ಅದಕ್ಕಾಗಿ ಹೋಗಿ ಮತ್ತೆ ಬರ್ತೇನೆ